ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು, ಏ ಮಾಮು.
ಬಡ್ಡ್ಯಾಗ ತೊಗಲಿನ ಚಪ್ಪಲ ಹಾಕ್ಯಾಳ ನೋಡು, ತಿಳಿದ ಜಲಮ ಮಾಡು, ತಿಳಿದ ಜಲಮ ಮಾಡು.
ಏ, ಇಲ್ಲಿ ಕೇಳಿಸ್ಕೋರಿ ಸರಿಯಾಗಿ ಶ್ಯಾಮ, ಭೀಮ. ಇನ್ ಮ್ಯಾಲ ಈಕೆ ನನ್ನ ಹುಡುಗಿ.
ಏ ಮಗನ, ನಿನಕಿಂತ ಮೊದಲ ಆಕಿನ ನಾ ನೋಡೇನಿ. ಅಕ್ಕಿ ನಿನಗ ಒನಿ ಅಕ್ಕಾಳ, ಹುಡುಗಿ ಹಂಗ ಅಕ್ಕಾಳು?
ಏ ನಿಲ್ಲಸ್ರು, ಎಲ್ಲ ನಿಮ್ಮದ ಆತಂದ್ರ ನಾ ಏನ್ ಹೊಯ್ಕೋತ ಹೋಗ್ಲೇನ? ಆಕಿ ಇನ್ ಮುಂದ ನಮ್ಮ ಮಾವನ ಮಗಳಿದ್ದಂಗ. ಏ ಮಕ್ಕಳ್ರ, ಒಂದ ಸಲ ಅಲ್ಲ, ನೀವು 10 ಸಲ ಉಗಿಡ್ರು ಆಕಿ ಮಾತ್ರ ನಮ್ಮ ಮಾವನ ಮಗಳಿದ್ದಂಗನ.
ಪುಟ್ಟ ಗಣಸಲ್ಲತ್ತ ಊರಾಗಿನ ಮಕ್ಕಳೆಲ್ಲ ನನ್ನ ಒಂದ.
ಮೊನ್ನಿ ಸ್ವಾದರ ಮಾವನ್ ಮಗಳು ಸೆರ್ಗಾ ಜಗ್ಗಿ ಮಾವನ್ ಕಡೆ ಬಡ್ಸ್ಕೊಂಡ್ ಬಂದಿದ್ ಮರ್ತದೇನ?
ಏ ಸ್ವಾದ್ರ ಮಾವನ ಮಗಳದಾಳು ಆಕಿ. ಈಕಿ ಸರಕ ಜಗ್ಗನ ಸ್ವಾದ್ರ ಮಾವ ಬಡ್ದಾನ ಬಡಿವಲಕ್ಕ. ಆದ್ರೂ ಮುಂದ್ ಈಕಿ ಏನೈತ್ ನೋಡ, ನಮ್ಮ ಮಾವನ ಮಗಳ.
ಏ, ಮೊನ್ನೆ ಆ ಮಾವ ಒದ್ದಟ್ಟ ಬಿಟ್ಟಾನ, ಈ ಮಾವ ಹರ್ದ ಕಳಸ್ತಾನ.
ಏ ಹರದರ ಕಳಸ್ಲಿ, ಮುರಿದರ ಕಳಸ್ಲಿ, ಇನ್ ಮ್ಯಾಲತ್ ಏನತ್ಲೆ ಈ ಮಾಲ ನಂದ. You are understand?
ಏ, ಮೊದ್ಲ ಸುದ್ದ ಕನ್ನಡ ಮಾತಾಡ, ಆಮೇಲೆ ಇಂಗ್ಲಿಷ್ ಕಿಶಕಿತ್ತ.
ಏ ನೀವ್ ಯಾವಾಗ ಇಟ್ಟ ಹಾರಾಡಕತ್ತಿರ್ಲ, ಅಕ್ಕಿಗೆ ಹೋಗಿ ಇಂಗ್ಲಿಷ್ನ್ಯಾಗ ಪ್ರಪೋಸ್ ಮಾಡಿ ಬರ್ತಾನ ಮತ್ತ.
ಇಂಗ್ಲಿಷ್ ಮೆಮ್ಮೆ ಮುಂದ ತೀಟೈತಿ ನಿನಗ.
ಏ, ದೋಸ್ತಿ ಸಲುವಾಗಿ ಏನೇನೋ ತ್ಯಾಗ ಮಾಡ್ಯಾರ, ನೀವ್ ಒಂದ್ ಹುಡುಗಿನ ಬಿಟ್ಕೊಡ್ವಾರ್ಲಿ.
ಅದ ಕೆಲಸನ ನೀವ್ ಇಬ್ರು ಮಾಡಿರ್ಲ.
ಏ ಎಬಡ್ ಗೊರ್ಯ, ಆಕಿ ಮೊದಲ ಏನ ಯಾರನ್ನ ನೋಡೇಲ್ಲ, ಸುಮ್ಮ ಜಗಳ ಆಡತ್ತೀರಿ ನೀವು.
ಇಬ್ರು ಕೇಳ್ರಿಲಿ, ನಾ ಈಗ ಹೋಗಿ ಆಕಿನ ಹೂ ಅನ್ಸ್ಕೊಂಡನ ಬರ್ತಾನ.
ಏ ಶ್ಯಾಮ, ಅವ ಅಲ್ಲಿ ಹೋಗಿ ಏನೇನ್ ಮಾತಾಡ್ತಾನ ಕೇಳ್ಸ್ಕೊಂಡ್ ಬರ್ನ್ ಬರ್ಲಿ.
ಹೋಗೋಣ.
ಹೋಗೋಣ ಬಾ.
ಅಡಿ.
Islamia, Namibia, Nigeria, Colombia, Australia, Romania, Mongolia, Bulgaria, ಇಡೀ ಭೂಮಿಯ ಇಂಡಿಯಾ ಮಂಡಿಯ ಹುಡುಗಿಯ ಸೊಬಗನು ನಾಚಿಸು ಬೆಡಗಿಯ.
ಅಲ್ಲಿ ನೋಡು ಹೆಂಗೆಲ್ಲ ಹಾಡತಾನು, ಎಲ್ಲಾ ಕೂಡಿ ಪಟಾಶನು.
ಏ ಸುಮ್ಮಿರು, ಇನ್ನು ಮುಂದೆ ನೋಡ್ ಚೀಸ.
Hi madam.
Who are you?
I am Bhim and big business man.
Who is this work and which from?
Oh yes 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 yes. ಏನೋಪ್ಪ English ಏನ್ ಹೇಳಕೈತಿ ನೋಡು ತಿಳಿವಾತ್ ನನಗ. ನಾ ರೀ ಅವ್ರ ಮುಂದ ಭಾಳ ಬಿಲ್ಡಪ್ ಕೊಟ್ಕೊಂಡ್ ಬಂದಾನಿ. Okay okay okay, bye Manesh, ಬರ್ತೀನಿ.
ಇಂಗ್ಲೀಷ್ ಏನ್ ಬಾರಿನ ಐತ್ಲೆ ನಿಂದ?
ನಂದಲ್ಲನ? ಏ ಮಾರಾಯ, ಇದು ಪಕ್ಕ ಇಂಗ್ಲಿಷ್ ತಳಿ ಐತಿ, ಇದ ನಮಗ ವರ್ಕೌಟ್ ಆಗಂಗಿಲ್ಲ.
ಮತ್ತೇನು ಅವಾಗ ಮಾವನ್ ಮಗಳ ದೊಡ್ಡ ದೊಡ್ಡ ಹೋಗಿ ಹತ್ತಿದ್ದಿ.
ಅದ ಅವಾಗ, ಇದು ಇವಾಗ.
ಈಗ ನೋಡ್ ನನ್ನ ಆಟ ಹೆಂಗ ಆಡ್ತಾನ. ಹಲೋ, ಹಾ BMW car ತೊಳಿಪ. ಹಂಗ ಮಾತ ತೋಟಕ್ ಹೋಗಿ ಆಳ್ಗಳು ಕೆಲಸ ಮಾಡತ್ತಾವಲ್ಲ ನೋಡ. ಹಾ ಆತ, ನಾಳೆ ಬರ್ತನ. ನಮಸ್ಕಾರ ರೀ, ನೀವು ಇಲ್ಲಿಯವ್ರನ್ರಿ?
ಇಲ್ಲ ರೀ, ನಾವ್ ಬೇರೆ ಕಡೆದವ್ರ, ಹಾಗೆ ತಿರ್ಗಾಡೋಣ ಅಂತ ಬಂದಿದ್ದು.
ನಾ ಇಲ್ಲಿ ಎಲ್ಲಿಯೂ ನೋಡಿ ಇಲ್ಲರಿ, ಅದಕ್ಕೆ ಕೇಳ್ರಿ.
ಹೌದ್ರಿ, ನಾ ಇದೇ ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು.
ಹೌದೇನ್ರಿ?
ಹಾ ರೀ. ನೀವ್ ಅವಾಗ್ಲೇನೋ ಕಾರು ಹೊಲ ಅವೆಲ್ಲ ಮಾತಾಡ್ತಿದ್ರಿ, ಅದೆಲ್ಲ ನಿಮ್ದೇನಾ?
ಎಷ್ಟು ಹಕ್ಕಿ ಬಲಿಗಿ. ಹೌದ್ರಿ, ಅವೆಲ್ಲ ನಮ್ಮವ್ರಿ. ನಾವ ಊರಾಗ ದೊಡ್ಡ ಸಾವ್ಕಾರ ಇದೀರಿ. ಕುಂದ್ರಾಕತಿ ಪುರ್ಸತನ ಇಲ್ರಿ, ಕುಂದ್ರಾಕತ್ ಬಂದ್ರ ಫೋನ್ ಹಚ್ಚಿ ಕಾಡ್ತಾರ್ರಿ. ನಮ್ ಮನಿ ಹೊಲ ಬಾಳ ಐತ್ರಿ.
ಏ ಮುಂಜಾನೆ ಮನಿ ಹೊಲ ಬಾಳ ಐತಿ, ಆಟೋದ ಅಂಗಡಿಯಾಗ ಕೂದಲ ಕುಂತಿರ್ತಾನ.
ಆಮೇಲೆ ಬರ ನನ್ನ ಹುಚ್ಚಿಸ ನೀವು.
ನಿಮ್ಮಿಂದ ಒಂದ್ ಹೆಲ್ಪ್ ಆಗ್ಬೇಕಿತ್ರಿ.
ಹೇಳ್ರಲ್ಲ, ನಿಮ್ಗಾಗಿ ಏನೆಲ್ಲ ಮಾಡ್ತೇನ್ರಿ.
ನಂಗ್ 1 ಲಕ್ಷ ರೂಪಾಯಿ ಬೇಕಿತ್ತು ರೀ.
ಅಷ್ಟೆಲ್ಲ ಯಾಕ್ರಿ?
ಅನಾಥಾಶ್ರಮಕ್ ಹೆಲ್ಪ್ ಮಾಡ್ಲಿಕ್ರಿ.
ನಿನ್ ಜಾಗ ಬಿಡ್ಲ, ನಿಂತೆ ಕೈಲಿ ಹುಡ್ತಾವಣ್ಣ.
ಸುಮ್ ಕುಂದ್ರು. ಏಳೆ ಕಾಂಟಕ್ ಗೊತ್ತು ಮಾರಾಯ. ಸ್ವಲ್ಪ ಕುಂದ್ರಿ, ಬರ್ತೇನ್ರಿ.
ಸರಿ ರೀ.
ಏಯ್, BMW car ತೊಳ್ಕೊಂಬ ಅತ್ತ ಬರೋತ್ನ್ಯಾಗ.
ನಿಮ್ಮಿಬ್ಬರಿಗೆ ಆಗ್ಲಿಲ್ಲ.
ನೀನು ನೋಡವನ.
ನಾವ್ ಸ್ವಲ್ಪ ನೋಡ್ತೀನಿ.
ಬಾ.
ಹಲೋ, ನೀವು ತುಂಬಾ ಚೆನ್ನಾಗಿದ್ದೀರಿ.
ಓ thank you ರೀ.
My dear dad.
ಹೇಳು ಮಗನ.
ನೀ ಏನ್ ಮನುಷ್ಯನ ಮಗ ಅಲ್ಲ.
ಯಾಕೋ ಏನಾತ?
ಅಲ್ಲೋ, ಎಂತ ಸಜಿನ್ ತಂದದಿ ಮರಾಯ ಮನಿಗೆ. ಅಲ್ಲ, ಒಂದ್ ತಾಸು ಮನ್ಯಾಗ ಇರಾಕ್ತಾ ಇರ್ಲಕ್ಕೆ ಬರೇ ಪಾರ್ಕ ಪಗ್ಗ ಪುಗ್ಗ ಅಂತ ಬರೇ ಊರ್ ಊರ್ ಅಡ್ಯಾಡೋದ್ ಮಾಡ್ತಾಳ. ಹೆಂಗ್ ಮಾಡ್ಬೇಕ್ ನಾವ?
ಈಗ ನೋಡ್ ಮಗನ, ಈಗ ನಿನ್ನ ಹೇತಿ ಒಂದ್ ತಾಸ್ ಮನ್ಯಾಗಿರುವಾಳ. ಏನ ಆಗ ನಿಮ್ಮ ಅವ್ವ ವಾಲ್ದರ ತಿಂಗಳ ಗಂಟ್ಲೆ ಹೊಯ್ಕ ಅತ್ತ, ನಾವ್ ಹೆಂಗ ಮಾಡ್ಬೇಕು?
ಹಂಗಾದ್ರ ಈ ನಿಮ್ಮ ಕುಲಪುತ್ರ ಹೆಂಗ ಬಂದಿಲ್ಲಿ?
ಈ ನಿಮ್ಮ ಕುಲಪುತ್ರ ಹೆಂಗ ಬಂದಂದ್ರ, ಅಮಾಸಿ ದಿವಸ ನಿಮ್ಮ ಅವ್ವ ಮನ್ಯಾಂದ ಹೊರಗ ಬರ್ತಿದ್ದಿಲ್ಲ. ಅಂದಾಗ ಈ ಡಾಂಬ್ರಿ ಹುಟ್ಟೈತಿ.
ಅಂದಾಗ ಈ ಫಿಗರ್ ಕರ್ಗ ಹುಟ್ಟೈತಿನ?
ಹಾ.
ಅದಾ ಕತ್ತಿ ಮಗನ, ಇರ್ಲಿ ಬಿಡು. ಇನ್ನು ಇದು ಹೆಂಗ ಮಾಡೋದು ಇದಕ್ ಮುಂದ ಹಾದಿ ನೀನ ಹೇಳಿ ಗಟ ಅದು ಹಾಕಿರಿ ಹಂಗ ಅಡ್ಡಾಡಕ್ಕಿ.
ಹೆಂಗ ಮನು?
ಹೆಂಗ ಮಾಡೋಣಕ್ಕೆ ನೀ ಹೇಳ್ಬೇಕ ಮಗನ. ಬ್ಯಾಡ ಅಂದ್ರ ನನಗ್ ಗಂಟ ಹಾಕಿದಿ.
ಮತ್ತೆ ಸಂಭಾಳ್ಸ್ಕೊಂಡ್ ಹೋಗ್ಬೇಕು, ಮತ್ತೆ ಏನ್ ಮಾಡ್ದತಿ?
ಏನ್ ಸಂಭಾಳಿಸ್ತಿ ಮಳ ನಮ್ಗ ಆಗುದಿಲ್ಲಪ್ಪ ಹಿಂಗ ಆಕಿ ಅಡ್ಡಾಡಕೈತಿ ಅಂದ್ರ.
ಆಗುದಿಲ್ಲ ಅಂದ್ರ ಮತ್ತೆ ಹೆಂಗ ಏನ್ ಮಾಡ್ದತಿ?
ಹೆಂಗ ಏನ್ ಮಾಡ್ದತಿ ಅಂದ್ರ ಆಕಿ ಕಾಗದ ಕೊಡ್ ನೋಡ.
ಏ ಬೇಡಪ್ಪ.
ಏ ಇಲ್ಲಪ್ಪ.
ಅಕ್ಕಿ ಅಂತ ಸಿಗ್ತಾಳ ಮಗನ.
ಮಳ ಈ ಪಿಗರ್ ಎಲ್ಲಿ, ಆ ಪಿಗರ್ ಎಲ್ಲಿ?
ಒಟ್ಟ ಬೆಳಗಪ್ಪನಿ ಅದನ್ನ ತಗದ ತಗದ ಹಾಕನಿ ಹೇಳ್ತಾರ ಮತ್ನ.
ಏನ್ ತಗದಾಕ ಮಗನ? ಇಲ್ಲ ನಮ್ಮ ಅವ್ವನ್ ತುಡುಗ್ಲಿ ನೀ ಹೋಗಿಲ್ಲ ಆ ಕಡೆ ಕಡೆ.
ಎಲ್ಲಿ ಹೋಗಿಲ್ಲ ಮಗನ.
ಹಾ ಹೌದರಿ ಮಗನ, ಎಲ್ಲಾ ನನಗ ಅವ ಹೇಳ.
ಏನ್ ಹೇಳ್ತಾಳ ಬಾ ಆಕಿ.
ಏ ನಿಂದ್ರಿ ಇಲ್ಲಿ, ನನಗ ಯಾವ್ದು ಏನು ಗೊತ್ತಿಲ್ಲ. ಒಟ್ಟ ನನಗ ಇವು ಒಟ್ಟ ಆಕಿ ಬ್ಯಾಡ ಅಂದ್ರ ಬ್ಯಾಡ.
ಮತ್ತೆ ಹೆಂಗ ಏನ್ ಮನು ಹೇಳು.
ಮರ ಎಲ್ಲಿ ತಂದ್ ಗಂಟಾಕಿದಿ? ಅಲ್ಲ ಬರೇ ಮೇಕಪ್ ಮಾಡ್ಕೊತಾಳ 3 ತಾಸ ಹಿಂಗ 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 ಹಿಂಗ. ಅದು ಫೋನ್ ಹಿಡ್ಕೊಂಡ್ ರೀಲ್ಸ್ ಮಾಡ್ಕೊತ ಹಿಂಗ ಹಿಂಗ ಹೋಗ್ತಾಳ. ನಾವೇನ್ ಹೊಯ್ಕೋತ ಕುಂಡ್ರು ನನ್ ಮನ್ಯಾಗ?
ಹೊಯ್ಕೋತ ಅಂದ್ರ ಮಗನ 2 ದಿವಸ ಸುತ್ತ ಆದ್ರು ಆಕೆ ಸಿಕ್ಕಿಲ್ಲ.
ಏನ್ ಸಿಕ್ ಇಲ್ಲ ಯಾಕ ನನಗೂ ಏನ ಅಂದಿಲ್ಲೋ ಚಂದಿಲ್ಲೋ.
ಏನ ಕೊಡ್ತಾರೋ ಈ ಡಾಂಬ್ರಿ ಯಾವ ಕೊಡ್ತಾನ ಹೇಳ ನೋನು.
ಏಯ್ ಮಗನ ನೀನ ಹಿಂಗ ಅಂದ್ರ ಮಂದಿ ಅಟ್ಟನ ಬಾರ್ದ.
ಮಂದಿ ಅಲ್ಲ, ಮಂದಿ ಮತ್ ಕೇರಿ ಜನ್ಮ ಆಗೋದಿಲ್ಲ ಮಗನ ಈಗ.
ಹಾ ಏ ಹಂಗಿಲ್ಲ, ನನಗ್ ಗೊತ್ತಿಲ್ಲ. ಆಕಿ ನಿಂದ್ರೊಳ ಮನ್ಯಾಗ ನನಗ್ ಏನ್ ಹೇಳ್ತಿ ಗೊತ್ತಿಲ್ಲ. ಒಟ್ಟ ನನಗ್ ಬ್ಯಾರೆ ಬೇಕಂದ್ರ ಬೇಕ. ಆಕಿ ಕಾಗದ ಕೊಡ್ತ ನೋಡ.
ತಾಕೀತ್ ಮಾಡ್ತಾನ ಬಾ ಆಕಿಗೂ.
ಏನ್ ತಾಕೀತ್ ಮಾಡ್ತಿ? ಬರೀ ದಿವ್ಸ ಆಯ್ತನ ಹೇಳ್ತಿ.
ಹಾ ಬಾ, ಮತ್ ಹೆಂಗಾರ ಮಾಡಿ ಆಕಿಗೂ ತಾಕೀತ್ ಮಾಡಿ.
ಏ ಇಲ್ಲ ಇಲ್ಲ, ನನಗ್ ಒಟ್ಟ ಆಕಿ ಬ್ಯಾಡ ಅಂದ್ರ ಬ್ಯಾಡ ನೋಡ್ ಒಟ್ಟ ನನಗ.
ಮತ್ ಹೆಂಗ ಏನ್ ಮಾಡು ಹೇಳು?
ಹೆಂಗ ಏನ್ ಮಾಡ ಆಕಿ ಕಾಗದ ಕೊಡು ನನಗ್ ಬ್ಯಾರೆ ಮಾಡು.
ಬೇರೆ ಹುಡ್ಕ್ಯಾಡ್ಬೇಕಾಕತಿ, ಬಾಳ ಬಾಳ ದಿವ್ಸ ಹೋಕತಿ.
ಏ 2 ದಿವಸ ಹೋಕತಿ, ಬಾಳ ಅಂದ್ರ 6 ತಿಂಗಳು ಹೋಕತಿ, 7 ತಿಂಗಳು ಹೋಕತಿ. ಇಲ್ಲ ಸುಳ್ಳು ಹೇಳುದಪ್ಪ. ನನ್ನ ಇಟ್ಟು ಬಾ ಕಾರ್ದಾವು ಇಂಥದೊಂದ್ ದೊಡ್ಡ ಯಾರ್ದಾರ ಬಂಗ್ಲೆ ತೋರ್ಸುದ.
ಹಾ ಹಾ ಹಾ
2 ಬಂಗ್ಲೆ ನನ್ನ ರಾತ್ರಿ ಕತ್ಲಾಕ್ ಕರ್ಕೊಂಡ್ ಬರ್ದವ್ರನ್ನ.
ಮಗನ ಇಟ್ಟು ದಿವ್ಸ ಗುದ್ದಾಡ್ರು ಸಮೇಟ ಮತ್ತ ಉಸುಕ ಸಿಗುವಾತ.
ಹಾ ಉಸುಕ ಸಿಗುವತ್ತ ಅಂದಾಗ ಮಗನ ನೀ ನನ್ ರೂಮ್ ಕೊಟ್ಟಿಲ್ಲನ?
ಹಾ ನೋಡ.
ಏ ಅದು ನೀ ರೂಮ್ ಕಟ್ಟಲ್ಲ, ಅದ್ ಆಗುದು ಬೇಡ. ನಾ ಈಗ ಏನ್ ಹೇಳ ಅಂದ್ರ ಒಟ್ಟ ಬ್ಯಾರೆ ಮಾಡುದು.
ಹಂಗಲ್ಲೋ ಅಟ್ಟ ಕೊಲ್ಯಾಗನ ಇಬ್ರು ಕೂಡಿ ಅಲ್ಲೇ ಮರ್ಸ್ಕೊಂಡ್ ಬೀಳ್ತೀರಿ, ಅಲ್ಲೇ ನಾವು.
ಮತ್ತೆ ಅಲ್ಲ ಈಗ ಮತ್ತ ಅಲ್ಲೋಪ ನೀವು ಆಗ ಸಿಂಗಲ್ ಇದ್ರಿ ಮಕ್ಕೋತೀರಿ, ಈಗ ನಾವ ಡಬಲ್ ಇದೀವಿ ಮಗನ. ನೀ ಅಲ್ಲಿ ಮಕ್ಕೋತಿ, ನಾವ್ ಇಲ್ಲಿ ಮಕ್ಕೋತೀವಿ, ಹೆಂಗ್ ಮಕ್ಕೊಳ್ಳೋದು ಹೇಳ? ಒಟ್ಟ ನಂಗೆ ಆಗುದಿಲ್ಲ, ನಂಗ್ ಆಗುದಿಲ್ಲ, ಬ್ಯಾಡಪ್ಪ ನಂಗೆ ಮನ್ಸಿಗೂ ಇಲ್ಲ.
ನೋಡು ಮನಿ ಕಟ್ಸೋದಿಲ್ಲ.
ಹಾ.
ನನಗ ಆಗಿರ್ಲಿಲ್ಲ.
ಹಾ.
ನಾಳೆ ನನ್ನ ಮಗ ಮೊಮ್ಮಕ್ಕಳಿಗೆ ಕಟ್ಟಿಸ್ತಾವ ಬಾ.
ಏಯ್ ಮಾಮಾಕ ಹೆಂಗ ಹಾಕಾವ? ನಾವು ನೀ ಅಲ್ಲೇ ಬಿದ್ದಿರ್ತೀಯ, ನಾವ್ ಇಲ್ಲಿ ಬಿದ್ದಿರ್ತೀವಿ. ಮಾಮಾಕ ಹೆಂಗ ಹಾಕಾವ?
ಹಾಕವ.
ಏನ್ ಹಾಕಾವ? ಏನ್ ಮ್ಯಾಗಿನ ಉದುರ್ತಾವನ?
ಅಲ್ಲೇ ಮರ್ಸ್ಕೊಂಡ್ ಬಿಡುದ್ಲ ಮತ್ತ.
ಏ ಹೆಂಗ್ ಬೀಳ್ತಾವ? ಏನ ತಿಳಿದ್ ಮಾತಾಡ್ ತಿಳಿದ್ ಮಾತಾಡ್ತೇವ ಬಾವಾ ಸುಳಿ ಮಗನ.
ನನ್ನ ಬೇಕಾಯ್ತ್ಲ ಅವ.
ಮತ್ ಏನೋ ಮಗನ, ಮತ್ತ ಹೊಟ್ಟೆ ಖಾರ ಕಲಸ್ತೈತಿ.
ಹೆಂಗ ಏನ್ ಮಾಡ್ದೇನ?
ಏನ್ ಹೆಂಗ್ ಏನ್ ಮಾಡಕ್ಕೆ ನನ್ಗ ಏನು ಗೊತ್ತಿಲ್ಲಪ್ಪ. ನನಗ್ ಒಟ್ಟ ಹಾಕಿನ ಕಾಗದ ಕೊಡುದ್ರ ಕೊಡ್ದು ನೋಡ.
ಕಾಗದ ಕೊಡುದಂದಿ?
ಕಾಗದ ಕೊಡುದ.
ಕಾಗದ ಕಾಗದ ಕೊಟ್ರ ಹೆಣ್ಣು ಕೊಡೋರ್ ಬೇಕಲ್ಲ.
ಹಾ ನೀ ಹೇಳುದ ಆಗ ಏನಿಲ್ಲ, ಒಟ್ಟ ಎಲ್ಲಾ ಇದ್ದಿದ್ದೆಲ್ಲ ತೋರ್ಸುದ. ಒಂದ್ ಯಾವ್ದಾರ ಗುಡ್ಡ ಕರ್ಕೊಂಡು ಹೋಗಿ ಕಾಡ್ ಇದ್ದಿರ್ತೈತೆ.
ಹಾ ಹಾ
ಇದ ನಮ್ ಹೊಲ ಇಟ್ಟೆಲ್ಲ ಒಟ್ಟ ಸದಕ ಹಾಕಿ ಬಿಟ್ಟಿದ್ವಿ ಒಂದು.
10 ಮನಿಗೆ ತರದವ್ರನ್ನ.
10 ಮನಿಗೆ ತರದ ಮಗನ.
ಹಂಗ ಮನ್ವಾ.
ಹಾ ಮತ್ ನೀ ಕಾರ್ ಗಾಡಿ ಪಂಚರ್ ಆದ ಕಾರ್ ಗಾಡಿ ಒಯ್ದು ಒಟ್ಟ ಹಾಕಿ ಅವ್ರ ಬಂದ್ ಬಿಡಿಗೆ ಪಂಚರ್ ಆಗ್ಬೇಕಾದ ಕಾರ್ ಗಾಡಿ.
ಅಲ್ಲಿ ನಿಂತ ಬಿಡ್ಬೇಕ.
ಹಾ ಮಗನ, ಇದನ್ನೆಲ್ಲ ಹೇಳ ನಾ ಹೇಳ್ಕೊಡ್ಬೇಕ ನಿನಗ.
ಎಲ್ಲ ನಿಂದ ಬರೋಬರ್ ಐತಿ.
ಬಾವ
ನೀ ಕಲತ ಹುಟ್ಟಿದಿ ಆಂಬಲ ಮಗನ ಆತನ್ನ.
ಏ ಮಳ್ಳ, ಯಾರ ಮಗನ?
ನನ್ನ ಮಗ.
ಹಾ, ಅದನ್ನ ಅರ್ಥ ಮಾಡ್ಕೋ.
ಅದ ಆತನ ಮಾತ.
ಹಾ, ಅದ್ರ ಇಲ್ಲ ನಾನು ಮತ್ತ.
ಅದ್ರ ಸುಳ್ಳು ಬೆಂಕಿ ಸುಳ್ಳು ಮಗ ನೀ.
ಏ ಬೆಂಕಿ ಅವ್ನ್ ಮತ್ತ ಆಪ್ ಇಟ್ಟು ಮಾಡಿ ಅಂದ್ರ ಮಗ ಇಟ್ರೆ ಮಾಡುದು ಬಾಳಣ.
ಮಗ ಚಾರನೆ ಬಾಳನ.
ಹಾ ಮತ್ತ.
ನನ್ನ ಮೀರ್ಸುವಂಗ ಕಾಣ್ತಿಲ್ಲ ನೀ.
ನಾ ಯಾರ ಮಗ?
ನನ್ನ ಮಗ.
ಹಾ ಮತ್ತ ನೀ ಆಟ ಮಾಡಿದ ನಾ ಇಟ್ಟರೆ ಮಾಡುದು ಬೇಡ.
ಏ ಮುಗಿತಳ ನಿಂದ ಆಟ, ಹಂಗೈತೆ ನಿಂದ.
ಯಪ್ಪ, ಮತ್ತ ಆಗ ಒಡ್ಡ ಪಡ ಬಾಳ ಸಿಗಿತಿದ್ದತ್ಲ ನೀ.
ಒಡ್ಡ ಅಲ್ಲ, ನನ್ನ ಬಡತಿ ತಂತಿ ಹರ್ಕೊಂಡ್ ಹೋಗ್ಯಾವ.
ಓ ಮಗನ, ಅದಕ್ಕ ಮೂಲಿ ಮನಿ ಸಂಘ ಗೋಳೆ ಅಣಕ್ಕೆ.
ಹೆಂಗೈತ್ ಹುಲಿ?
ಹೌದು ಮಗನ, ಹೇಳಿ ತಗದಿ ಗತ್ತ ಇದನ್ನ.
ಏ ಹಂಗೈತೆ ನಂದ.
ಹಾ ಗತ್ತ ಭಾರಿ ಐತಿ ಬಾ ನಿಂದು.
ಆ ಮನಗಡ.
ನಾವು ನಿನ್ನ ಯಾರ್ಯಾರ ಮಣ್ಣು ಕೊಟ್ಟದೇನೋ. ಆಕೆ ಎಲ್ಲಿ ಹೋಗ್ಯಾಳ ನೋಡ್ ನಡಿ. ಪಾರ್ಕ್ನ್ಯಾಗ ಹೋದ ಹೋಗ್ಯಾಳ ಅಂದ್ರ ಆಕಿನ್ ತಂದ್ ಮೊದಲ ಕುಕ್ಕಿನ ಹೋಗಿ ಕಾಗದ ಕೊಡ್ನು ಆಕಿಗೆ.
ಏ ಹಂಗ ಮಾಡ್ಬೇಡಪ್ಪ.
ಹಾ.
ಸುಮಾರ ಆಕತಿ.
ಹಾ.
2 ವರ್ಷ ಜನ್ಮ ಮಾಡಿದಿ ಈಗ.
ಹಾ.
ಹಂಗಾರಿ ಮಾಡಿ ನಾ ಬುದ್ಧಿ ಹೇಳಿ ಮೆಟ್ಗಸ್ತಾನ ನಡ್ರಿ.
ನೀನ ಹೇಳ್ಬೇಕಾ ಬುದ್ಧಿ ಮತ್ತ?
ನಾ ಎಲ್ಲಾ ಹೇಳ್ತಾನ ನಡಿ.
ಹಾ ಮತ್ತೆಲ್ಲಾರು ನೋಡ್ ಮತ್ ಹೇಳ್ತಾನ.
ಹೇಳ್ತಾನ ನಡಿ, ನಾ ಒಟ್ಟ ಹೇಳ್ತಾನು.
ಮತ್ತ ಮೂರಿ ಮನಿ ಸಂಘವ ಹೇಳವಣ.
ಇಲ್ಲ ಹಂಗ ಮಾಡ್ಬೇಡಪ್ಪ, ಎಲ್ಲ ನಮ್ಮ ಮಂದಿ ಐತಿ.
ಹಾ.
ಮತ್ ಸುಮಾರ ಆಕತಿ.
ನಡಿಯ ಕೇಳಿ ನೋಡು.
ನನಗ ನೀವ್ ಅಂದ್ರ ಬಾಳ ಇಷ್ಟ ರೀ, ನಾನ್ ನಿಮ್ ಮ್ಯಾಲ ಮನಸ್ ಮಾಡೇನಿ.
ಓ ಹೌದಾ?
I love you ರೀ.
ಏಯ್ ಯಾವ ಯಾವ ನೀ ಎಲ್ಯಾವ ಇವನ್ ಯಾಕೆ ಬರ್ದೆ?
ಆಕಿನ ಕೇಳ ಯಾರು ಅನ್ನೋದು.
ಏನು?
ಯಾರ್ರಿ?
ಇವ್ರ ನನ್ ಗಂಡಾರಿ.
ಎಲ್ಲಾ ಕೇಸ್ ಉರ್ಪಟ್ಟಿ ಆತು. ಗಾಳಿನ ಕಾಣುವತ್ಲ ಕೊಳಾಗ.
ಹಾಂಬಲ್ ಮುಳ್ಳು.
ಎಲ್ಲ ಬುಡುಗಡೆ ಆಗೋದಾಗದ.
ತಪ್ಪಾತ್ರಿ, ಗೊತ್ತಾಗ್ಲಿಲ್ಲ.
ನೋಡ ಏನ್ ಮಾಡ್ಯಾರಿ ನೀ ಮೇರೆ ಯಾವ ಹೆಣ್ಮಕ್ಳಿಗೆ ಇಂಥದ್ ಮಾತಾಡ್ರಿ ಅಂದ್ರ ನಿಮಗ್ ಬೂಟಿಗೆ ಹೆಂಡಿ ಹೆಚ್ಚಿ ಬಿಡ್ತೇನೆ ಮತ್ತ.
ಏ ನಾವೇನು ಮಾಡೇ ಇಲ್ರಿನ.
ಅಕ್ಕಿ ಇಲ್ಲೇ ನಿಂದಿರ್ತೀರ?
ಏ ಬಾರೋ.
ಹೆಂಗ್ ಕೂತದ ನೋಡಿದ ಪಾರ್ಕ ಪಾಕ ಎಂತ ಸೊಸಿನ್ ತಂದದಿ.
ಏನ್ ತಗೋ ಕರ್ಕೊ ಮತ್ ಏನ್ ಮಾಡತಿ?
ಏನ್ ಕರ್ಕೋತಿ? ಏನ್ ಗಂಟ ಹಾಕಿದೋ ಮಾರಾಯ?
ಬಾರೋ ತಂಗಿ ಬಾ.
ಬಾ. ಹಿಂದಿ ಬುಟ್ಟಿ ಅಂತ ಮನಿ ಮಾಡ ಮುದ್ದೆ ಮಾಡ್ಕೊಂಡ ನಡಿ ಮನಿಗೆ. ಅಡಿ ಗೊತ್ತಿಲ್ಲ ಏನ್ ಗೊತ್ತಿಲ್ಲ ನೀನ. ಎಂತ ತಂದ್ ಗಂಟ ಹಾಕಿದೋ ಮಾರಾಯ.
ಮತ್ತೇನು ಭೀಮಾ ಶ್ಯಾಮ?
ರಾಮ ನೀ ಹೋಗೇ ಅಲ್ಲಣ್ಣ?
ಇಲ್ಲೇ ನೋಡ್ಕೊತ ಕೂತಿದ್, ನೀವ್ ಏನ್ ಮಾಡ್ತಾರ?
ಹುಡುಗಲೇ ನೋಡಾಕತ್ತಿದೀನಿ.
ಮಧ್ಯಾಹ್ನ ಕಪಾಳಕ್ ಬಡದ್ಲ, ಹಂಗೈತ್ ಕಪಾಳ.
ಪಾಯ ಏನ್ ಬಿಡು, ಹೊಯ್ಕೋ ತೋಲಿ. ಆಕಿದ ಮದ್ವೆ ಆಗೈತಿ ಮಾರಾಯ.
ಹೋಗಿ ಹೋಗಿ ನಾವು ಮೂರು ಮಂದಿ ನೋಡಿಲಿ ಆಂಟಿಗೆ ಕಾಳ ಹಾಕಿದೀವು.
ಇರ್ಲಿ ಬೋರು, ಸುಳ್ಳು ಹಾಕಿ ಸಲುವಾಗಿ ನಾವು ಜಗಾಡಿದ್ವಿ.
ಮತ್ತೇನು ನಿನ್ನ ಮಾರಾಯ, ಅದಕ್ಕ ನೋಡಪ್ಪ ದೊಡ್ಡವ್ರು ಹೇಳ್ಯಾರು, ಪ್ರೀತಿ ಅನ್ನೋದು ಏನೈತ್ಲೆ ಇದ ದುಡ್ಡು ಇರುತಕ್ಕ ಅಟ್ಟ ಇದ, ದೋಸ್ತಿ ಏನೈತ್ಲೆ ಇದು ದೋಸ್ತಿ ಜೀವ ಇರುತಕ್ಕ.
ಪ್ರೀತಿಗೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚ.
ಹೌದು.
ಅದಕ್ಕಿಂತ ನನಗ ದೋಸ್ತಿನ ಹೆಚ್ಚ.
ಶಾಬಾಷ್ ಗಬ್ರು.
ಲವ್ ಲವ್ ಅಂತ ನಿನಗ ಹಿಡ್ದೈತಿ ಹುಚ್ಚ.
ಹಾ.
ಜೀವಕ್ಕ ಜೀವ ಕೊಡುವ
ಗೆಳೆಯರ್ನ ಮೆಚ್ಚ.